ನಮಸ್ಕಾರ, Zee Kannada News ಗೆ ಸ್ವಾಗತ. ನಾನು ಶಿಲ್ಪಾ ರಾಜನ್. ಚಾಲಕನ ನಿಯಂತ್ರಣ ತಪ್ಪಿ ರಸ್ತೆ ಬದಿ ಗುಡಿಸಲಿಗೆ ನುಗ್ಗಿದೆ ಲಾರಿ. ಶೆಡ್ನಲ್ಲಿ ಮಲಗಿದ್ದಂತಹ ಐದು ಜನ ಕಾರ್ಮಿಕರಿಗೆ ಗಂಭೀರವಾಗಿ ಗಾಯವಾಗಿದೆ. ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ಬಾಳ್ಳುಪೇಟೆ ಗ್ರಾಮದಲ್ಲಿ ನಡೆದಿರುವ ಘಟನೆ ಇದು. ಗಾಯಾಳುಗಳನ್ನ ಹೆಚ್ಚಿನ ಚಿಕಿತ್ಸೆಗೆ ಸಕಲೇಶಪುರ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಅಪಘಾತದಿಂದ ಕೆಲಕಾಲ ಸಂಚಾರ ಕೂಡ ಸ್ಥಗಿತಗೊಂಡಿತ್ತು. ಸ್ಥಳಕ್ಕೆ ಪೊಲೀಸರು ಕೂಡ ದೌಡಾಯಿಸಿದ್ರು. ನೋಡಿ, ವೇಗವಾಗಿ ಬಂದಂತಹ ಲಾರಿ ಲಾರಿ ಚಾಲಕನ ನಿಯಂತ್ರಣ ತಪ್ಪಿ ರಸ್ತೆ ಬದಿಯ ಗುಡಿಸಲಿಗೆ ನುಗ್ಗತ್ತೆ. ಪರಿಣಾಮ ಶೆಡ್ನಲ್ಲಿ ಐದು ಜನ ಕಾರ್ಮಿಕರಿರ್ತಾರೆ. ಆ ಐದು ಜನಕ್ಕೂ ಕೂಡ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಶೆಡ್ನಲ್ಲಿದ್ದಂತಹ ಐದು ಜನ ಹಾಗೂ ಲಾರಿ ಚಾಲಕ, ನಿರ್ವಾಹಕ ಸೇರಿ ಒಟ್ಟು ಏಳು ಮಂದಿಗೆ ಗಾಯಗಳಾಗಿದೆ. ಆಸ್ಪತ್ರೆಗೆ ಸೇರಿಸಲಾಗಿದೆ ಅವರಿಷ್ಟನ್ನೂ ಕೂಡ. ಸಕಲೇಶಪುರ ತಾಲೂಕಿನ ಬಾಳ್ಳುಪೇಟೆ ಗ್ರಾಮದಲ್ಲಿ ನಡೆದಂತಹ ಘಟನೆ. ಮಂಗಳೂರಿನಿಂದ ಅರುಣಾಚಲ ಪ್ರದೇಶಕ್ಕೆ ಸಿಮೆಂಟ್ ತುಂಬಿಕೊಂಡು ಬೆಂಗಳೂರಿನ ಕಡೆ ತೆರಳುತ್ತಾ ಇತ್ತು ಹದಿನಾರು ಚಕ್ರದ ಲಾರಿ. ರಸ್ತೆ ಕಾಮಗಾರಿ ನಡೀತಾ ಇದ್ದಿದ್ರಿಂದ ಚಾಲಕನ ನಿಯಂತ್ರಣ ತಪ್ಪಿ ಕೂಲಿ ಕಾರ್ಮಿಕರ ಶೆಡ್ಗೆ ಏಕಾಏಕಿ ನುಗ್ಗತ್ತೆ. ಆಗ್ತಾನೆ ಊಟ ಮುಗಿಸ್ಕೊಂಡು ಕಾರ್ಮಿಕರು ಮಲಗಿದ್ರು ಅಂತ ಹೇಳಲಾಗುತ್ತೆ. ಆದರೆ ಸುಖ ನಿದ್ರೆಗೆ ಜಾರಬೇಕು ಅಂತಿದ್ದವರಿಗೆ ಏಕಾಏಕಿ ಒಂದು ರೀತಿಯಾಗಿ ಯಮಧರ್ಮರಾಜ ಪ್ರತ್ಯಕ್ಷನಾಗಿ ಹೋದಂತಿತ್ತು. ಯಾಕಂತಂದ್ರೆ ಇದ್ದಕ್ಕಿದ್ದಂಗೆ ಒಂದು ಲಾರಿ ಬರುತ್ತೆ, ಗುಡಿಸಲಲ್ಲಿ ಮಲಗಿದ್ದವ್ರ ಮೇಲೆ ಹರಿಯುತ್ತೆ ಅಂತಂದ್ರೆ ಎಂಥವ್ರಿಗೂ ಕೂಡ ಗಾಬರಿ ಆಗತ್ತೆ. ಗಾಯಗಳಾಗಿದೆ ಅಷ್ಟು ಜನಕ್ಕೂ ಕೂಡ. ಗಾಯಾಳುಗಳನ್ನ ಕೂಡಲೇ ಸಕಲೇಶಪುರ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ಹಾಸನ ಹಿಮ್ಸ್ ಆಸ್ಪತ್ರೆಗೂ ಕೂಡ ಒಂದಷ್ಟು ಜನರನ್ನ ದಾಖಲಿಸಲಾಗ್ತಾ ಇದೆ. ಅಪಘಾತದಿಂದ ಕೆಲಕಾಲ ಅಲ್ಲಿ ವಾಹನ ಸಂಚಾರ ಕೂಡ ಸ್ಥಗಿತಗೊಳ್ಳುತ್ತೆ. ಮೊದಲೇ ರಸ್ತೆ ಕಾಮಗಾರಿ, ಅಂಥದ್ರಲ್ಲಿ ಲಾರಿ Accident, ಹೀಗಾಗಿ ರಸ್ತೆ ಸಂಚಾರಕ್ಕೆ ತೊಂದರೆ ಆಗುತ್ತೆ. ಸ್ಥಳಕ್ಕೆ ಪೊಲೀಸರು ಕೂಡ ಭೇಟಿ ಕೊಟ್ಟು ಅಲ್ಲಿ ಒಂದು ಟ್ರಾಫಿಕ್ ಅನ್ನ ತೆರವುಗೊಳಿಸುವಂತಹ ಕೆಲಸವನ್ನ ಮಾಡ್ತಾರೆ. ನೋಡಿ, ಆಗ್ತಾನೆ ಊಟ ಮುಗಿಸಿ ಸುಖ ನಿದ್ರೆಗೆ ಜಾರ್ತಾ ಇದ್ದಂತಹ ಕೂಲಿ ಕಾರ್ಮಿಕರಿಗೆ ಒಂದು ರೀತಿಯಾಗಿ ಆತಂಕ ಬಂದೊದಗತ್ತೆ. ಲಾರಿ ವೇಗವಾಗಿ ಬಂದಂತಹ ಲಾರಿ ತಮ್ಮ ಗುಡಿಸಲ ಮೇಲೆ ಹರಿಯುತ್ತೆ ಅಂತ ಅವರು ಭಾವಿಸಿಯೂ ಕೂಡ ಇರಲಿಲ್ಲ. ಇವರಿಗೆ ಗಾಯಗಳಾಗಿದೆ ಅಂತಂದಾಗ ಗುಡಿಸಲಿನಲ್ಲಿದ್ದಂತಹ ವಸ್ತುಗಳು ಚೆಲ್ಲಾಪಿಲ್ಲಿ ಆಗಿದೆ, ಗುಡಿಸಲೇ ಧ್ವಂಸ ಆಗಿದೆ ಅಂದ್ರೂ ತಪ್ಪಾಗೋದಿಲ್ಲ. ಯಾಕಂದ್ರೆ ಲಾರಿ ಬಂದು ಗುಡಿಸಲಿಗೆ ಡಿಕ್ಕಿ ಹೊಡೆದ ಸಂದರ್ಭದಲ್ಲಿ ಆ ವೇಗಕ್ಕೆ, ಆ ರಭಸಕ್ಕೆ ಗುಡಿಸಲು ಕೂಡ ಧ್ವಂಸ ಆಗಿರುತ್ತೆ. ಆ ಗುಡಿಸಲಿನಲ್ಲಿದ್ದಂತಹ ಕಾರ್ಮಿಕರಿಗೂ ಕೂಡ ಗಾಯಗಳಾಗಿದೆ. ನೋಡಿ, ರಸ್ತೆ ಕಾಮಗಾರಿ ನಡೆಯೋ ಸಂದರ್ಭದಲ್ಲಿ ಎಷ್ಟರ ಮಟ್ಟಿಗೆ ಇವರು ನಿರ್ಲಕ್ಷ್ಯ ವಹಿಸ್ತಾರೆ ಅಂತಂದ್ರೆ ಅಲ್ಲಿ ಸೂಚನಾ ಫಲಕಗಳನ್ನು ಹಾಕೋದಿಲ್ಲ, ಡೈರೆಕ್ಷನ್ಸ್ ಹಾಕೋದಿಲ್ಲ. ಆ ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದೆ ಅನ್ನೋದನ್ನು ಕಂಪಲ್ಸರಿ ಬೋರ್ಡ್ ಹಾಕಬೇಕಾಗತ್ತೆ.
ಬೇರೆ ವೇಯನ್ನು ತೋರಿಸುವಂತಹ ಸೂಚನಾ ಫಲಕಗಳನ್ನು ಹಾಕಬೇಕಾಗತ್ತೆ. ಆದರೆ ಇದ್ಯಾವುದೊಂದನ್ನೂ ಕೂಡ ಮಾಡೋದಿಲ್ಲ ಕಾಮಗಾರಿ ನಡೆಸುವಂಥವ್ರು. ಇದ್ದಕ್ಕಿದ್ದಂಗೆ ಬರ್ತಾರೆ, ಕಾಮಗಾರಿ ಮಾಡ್ತಾರೆ, ಅಲ್ಲಿ ಎಷ್ಟೋ ಜನ ಬಿದ್ದು ಸಾಯೋರು ಕೂಡ ಇರ್ತಾರೆ. ಸೊ ಇದೇ ಒಂದು ಘಟನೆ ನಡೆದಿದೆ. ಆ ರಸ್ತೆ ಕಾಮಗಾರಿ ನಡೀತಾ ಇದ್ದ ಸಂದರ್ಭದಲ್ಲಿ ಗೊತ್ತಾಗದೇನೆ ಇದ್ದಕ್ಕಿದ್ದಂಗೆ ಒಂದು ಲಾರಿನ ಬೇರೆ ಬದಿಗೆ ಎಳ್ಕೊಳ್ತಾರೆ. ಆದರೆ ಬದಿಯಲ್ಲಿದ್ದಂತಹ ಗುಡಿಸಲಿನ ಮೇಲೆ ಹರಿಯತ್ತೆ ಲಾರಿ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶರತ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶರತ್, ಹೇಗೆ ನಡೀತು ಘಟನೆ? ಕಾಮಗಾರಿ ನಡೀತಾ ಇತ್ತು ರಸ್ತೆದು ಅಂತ. ಸೊ ಯಾವುದೇ ಸೂಚನಾ ಫಲಕಗಳನ್ನು ಹಾಕಿರ್ಲಿಲ್ವಾ ಅಥವಾ ಚಾಲಕರ ಅಜಾಗರೂಕತೆಯಿಂದನೇ ಆಗಿರುವಂತಹ ಘಟನೆನಾ?
ಆ, ಖಂಡಿತವಾಗಿಯೂ ಶಿಲ್ಪ, ಏನಂದ್ರೆ ಇದು ಕ- ಕಳೆದ ತಡರಾತ್ರಿ ನಡೆದಿರುವಂತಹ ಘಟನೆ. ಏನು ಸಕಲೇಶ್ಪುರ ತಾಲೂಕಿನ ಬಾಳುಪೇಟೆ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಏನಂದ್ರೆ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ಕಾಮಗಾರಿ ಈಗ ಕಳೆದ ವರ್ಷಗಳಿಂದಲೂ ಪ್ರಾರಂಭ ಆಗಿರುವಂತದ್ದು. ಏನು ಆ, ಚಾಲಕನ ನಿಯಂತ್ರಣ ತಪ್ಪಿ ಅಂತಾನೆ ಸ್ಥಳೀಯರು ಹೇಳ್ತಾ ಇರುವಂತದ್ದು. ಏನಂದ್ರೆ ಮಂಗಳೂರಿನಿಂದ ಅರುಣಾಚಲ ಪ್ರದೇಶಕ್ಕೆ ಈ ಒಂದು ಸಿಮೆಂಟ್ ತುಂಬಿಕೊಂಡು ಲಾರಿ ಹೋಗ್ತಾ ಇತ್ತು. ಆ, ಬೆಂಗಳೂರಿನ ಕಡೆಗೆ ಹೋಗ್ತಾ ಇರ್ಬೇಕಾದ್ರೆ ಹದಿನಾರು ಚಕ್ರದ ಲಾರಿ ಇದು. ಆ, ಅಂದ್ರೆ ಈ ಬ- ಬಹಳ ಹಾಸನದಿಂದ ಸಕಲೇಶ್ಪುರ ಮಾರ್ಗ ಏನಿದೆ ಇದು ಕಳೆದ ಹಲವು ದಿನಗಳಿಂದ ರಸ್ತೆ ಕಾಮಗಾರಿ ನಡೀತಾ ಇದೆ. ಅಲ್ಲಲ್ಲಿ ಗುಂಡಿಗಳಿದಾವೆ, ಇನ್ನು ಕೆಲಸ ಪೂರ್ಣ ಆಗಿರೋದ್ರಿಂದ ಆ, ರಾತ್ರಿ ಹೊತ್ತು ನಿಧಾನಕ್ಕೆ ಡ್ರೈವರು ಬರೋದು ಅತಿ ಮುಖ್ಯವಾಗಿರುತ್ತೆ. ಆದ್ರೆ ಆ, ಯಾವುದೋ ಒಂದು ಕ ಅಚಾತುರ್ಯದಿಂದಾಗಿ ಈಗ ಶೆಲ್ಟರ್ಗೆ ಏನು ಈ ಲಾರಿ ಒಂದು ಡಿಕ್ಕಿ ಹೊಡೆದಿರುವಂತದ್ದು. ಹದಿನಾರು ಚಕ್ರದ ಲಾರಿ ಏಕಾಏಕಿ ಶೆಡ್ಗೆ ನುಗ್ಗಿರೋದ್ರಿಂದ ಕಾರ್ಮಿಕರಿಗೆ ಭಾರಿ ಏಟಾಗಿರುವಂತದ್ದು. ಅದೇ ತಾನೇ ಅವರು ಕ- ರಾತ್ರಿ ಕೆಲಸ ಮುಗಿಸ್ಕೊಂಡ್ ಬಂದು ಊಟ ಮಾಡಿ ಅದೇ ತಕ್ಷಣ ಮಲಗಿದ್ರು. ಆ ಈ ಈ ರೀತಿ ಒಂದು ಆಗುತ್ತೆ ಅಂತ ಯಾರಿಗೂ ಸಹ ಯಾರು ಸಹ ಊಹೆನೂ ಮಾಡ್ಕೊಳಕ್ ಸಾಧ್ಯ ಇಲ್ಲ. ಏನು ಐದು ಜನ ಕಾರ್ಮಿಕರು ಮತ್ತೆ ಇಬ್ಬರು ನಿರ್ವಾಹಕರು ಸೇರಿ ಏಳು ಜನಕ್ಕೆ ಒಟ್ಟು ಏಟಾಗಿರುವಂತದ್ದು. ಅವರನ್ನ ತಕ್ಷಣವೇ ಸಕಲೇಶ್ಪುರದ ಆ, ಕ್ರಾಫರ್ಡ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಅವರಿಗೆ ಚಿಕಿತ್ಸೆಯನ್ನು ಸಹಿತ ಕೊಡಿಸಲಾಗಿದೆ. ಆಸ್ಪತ್ರೆಗೆ ಪೊಲೀಸರು ಇರ್ಬೋದು ಮತ್ತೆ ಆ, ತಹಶೀಲ್ದಾರ್ ಇರ್ಬೋದು, ಅವರು ಭೇಟಿ ನೀಡಿ ಆರೋಗ್ಯವನ್ನು ಪರಿಶೀಲನೆ ನಡೆಸಿದ್ದಾರೆ. ಯಾರಿಗೂ ಆ, ಹೆಚ್ಚಿನ ಅಪಾಯ ಇಲ್ಲ, ಪ್ರಾಣಾಪಾಯದಿಂದ ಎಲ್ಲರೂ ಪಾರಾಗಿದ್ದಾರೆ. ಒಂದು ದೊಡ್ಡ ಆ, ದುರಂತನೇ ತಪ್ಪಿದೆ ಅಂತ ಹೇಳ್ಬೋದು ಶಿಲ್ಪ.
ಓಕೆ, ಧನ್ಯವಾದ ಶರತ್ ಡೀಟೇಲ್ಸ್ಗಾಗಿ. ನೋಡಿ, ಅತಿ ದೊಡ್ಡ ದುರಂತ ತಪ್ಪಿದೆ ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ಗಾಯಗೊಂಡಿದ್ದಾರೆ, ಪುಣ್ಯಕ್ಕೆ ಯಾವುದೇ ಸಾವು ನೋವು ಸಂಭವಿಸಿಲ್ಲ ಅನ್ನೋದನ್ನ ನಾವು ಗಮನಿಸಬೇಕಾಗತ್ತೆ. ಆದರೆ ಇವರೆಲ್ಲರನ್ನೂ ಕೂಡ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.